ಸಾಲು ಮರದ ತಿಮ್ಮಕ್ಕ ಹೆಸರು ದುರ್ಬಳಕೆ, ದತ್ತು ಪುತ್ರ ಉಮೇಶ್ ವಿರುದ್ಧ ಕೆಡಿಪಿ ಸದಸ್ಯರ ಆಕ್ರೋಶ. ಕಳೆದ ಒಂದು ವಾರದ ಹಿಂದೆಯಷ್ಟೇ ಮಿನಿ ವಿಧಾನಸೌಧದ ತಾಲೂಕು ಕಚೇರಿ ಹಿಂಭಾಗದಲ್ಲಿ ಸಾಲು ಮರದ ತಿಮ್ಮಕ್ಕ ನೆಟ್ಟ ಗಿಡಗಳನ್ನು ನಾಶಪಡಿಸಿದ್ದಾರೆ ಅಂತ ಇಲ್ಲಸಲ್ಲದ ಆರೋಪ ಮಾಡಿ ತಹಶೀಲ್ದಾರ್ ವಿರುದ್ಧ ಅಪಪ್ರಚಾರದ ಷಡ್ಯಂತ್ರ ಮಾಡಿದ ದತ್ತುಪುತ್ರ ಉಮೇಶ್ ವಿರುದ್ಧ ಕೆಡಿಪಿ ಸದಸ್ಯರು ಹಾಗೂ ಕೆಲ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಾಲು ಮರದ ತಿಮ್ಮಕ್ಕ ದತ್ತುಪುತ್ರ ಉಮೇಶ್ ವಿರುದ್ಧ ಕೆಡಿಪಿ ಸದಸ್ಯ ನಂದೀಶ್ ಕಿಡಿಕಾರಿದ್ದಾರೆ. ತಹಶೀಲ್ದಾರ್ ಅವರು ತಿಮ್ಮಕ್ಕ ನೆಟ್ಟ ಗಿಡಗಳನ್ನು ಕಿತ್ತುಹಾಕಿ ಪರಿಸರ ಹಾಳು ಮಾಡಿದ್ದಾರೆ ಅಂತ ತಹಶೀಲ್ದಾರ್ ವಿರುದ್ಧ ಇಲ್ಲಸಲ್ಲದ ಸುಳ್ಳು ಆರೋಪ ಮಾಡಿ ತಿಮ್ಮಕ್ಕನ ಹೆಸರಿಗೆ ಮಸಿ ಬಳಿಯುವ ಕೆಲಸ ಮಾಡ್ತಿದ್ದಾನೆ ಅಂತ ನಂದೀಶ್ ಕಿಡಿಕಾರಿದ್ದಾರೆ. ಈ ಜಾಗ ಗೋಮಾಳವಲ್ಲ, ಆಡಳಿತ ಸೌಧದ ಜಾಗ. ತಿಮ್ಮಕ್ಕಜ್ಜಿ ನೆಟ್ಟಿರೋದು ಕೇವಲ ಒಂದು ನೇರಳೆ ಮರ. ಕಚೇರಿ ಹಿಂಭಾಗದಲ್ಲಿ ಗಿಡ ನೆಡಲು ಯಾರು ಅಧಿಕಾರ ನೀಡಿದ್ದು? ಅವರ ಸ್ವಂತ ಜಮೀನಿನಲ್ಲಿ ಗಿಡ ನೆಡಬೇಕೇ ಹೊರತು ಸರ್ಕಾರಿ ಜಾಗದಲ್ಲಿ ಗಿಡ ನೆಟ್ಟು ಅಧಿಕಾರಿಗಳಿಗೆ ಬೆದರಿಕೆ ಹಾಕೋ ಇವನಿಗೆ ಯಾವ ನೈತಿಕತೆ ಇದೆ ಅಂತ ಉಮೇಶ್ ವಿರುದ್ಧ ಹರಿಹಾಯ್ದರು. ಕಳೆದ ಕೆಲ ವರ್ಷದಿಂದ ಪಾಳು ಬಿದ್ದ ಜಾಗದಲ್ಲಿ ಯಾವ ಗಿಡಗಳನ್ನು ನೆಟ್ಟಿರಲಿಲ್ಲ. ಸುಮ್ಮನೆ 200 ಗಿಡ ಬೆಳೆಸಿದ್ದೇನೆ ಅಂತ ಬಡಾಯಿ ಕೊಚ್ಚಿಕೊಂಡು ಅಜ್ಜಿಯ ಹೆಸರನ್ನ ಹಾಳು ಮಾಡಲು ಹೊರಟಿದ್ದಾನೆ. ತಹಶೀಲ್ದಾರ್ ಸಾರ್ವಜನಿಕ ಅನುಕೂಲಕ್ಕಾಗಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಜಾಗವನ್ನು ತೆರವು ಮಾಡಿದ್ದಾರೆ. ಆದರೆ ತಿಮ್ಮಕ್ಕ ಗಿಡಗಳನ್ನು ನೆಟ್ಟಿದೆ ಅಂತ ತಹಶೀಲ್ದಾರ್ ಮೇಲೆ ಷಡ್ಯಂತ್ರ ರೂಪಿಸುವ ಇವನು ಹಿಂದೆ ಇದ್ದ ತಹಶೀಲ್ದಾರ್ ಮಮತಾ ಅವರು 8 ಮರಗಳನ್ನು ಕಡಿಸಿದ್ರು. ಆಗ ಧ್ವನಿ ಎತ್ತದವನು ಈಗ ಯಾಕೆ ಧ್ವನಿ ಎತ್ತಿದ್ದಾನೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾರು ಗಿಡ ನೆಟ್ಟು ನೀರು ಹಾಕಿಲ್ಲ. ಅಜ್ಜಿ ಹೆಸರಿನಲ್ಲಿ ಎಲ್ಲಾ ಕಡೆಯಲ್ಲಿಯೂ ಗಿಡ ನೆಡುವ ನೆಪದಲ್ಲಿ ದಂಧೆ ಮಾಡ್ತಿದ್ದಾನೆ. ಅಧಿಕಾರಿಗಳನ್ನು ಎದುರಿಸಿ ಕೆಲಸ ಮಾಡಿಸ್ಕೊಳ್ಳೋ ಇವನಿಗೆ ಸರ್ಕಾರಕ್ಕೂ ಏನು ಸಂಬಂಧ? ಇವನು ಖಾಸಗಿ ಅಧಿಕಾರಿಗಳನ್ನು ಎದುರಿಸಿ ಕೆಲಸ ಮಾಡಿಸ್ಕೊಳ್ಳೋ ಇವನಿಗೂ ಸರ್ಕಾರಕ್ಕೂ ಏನು ಸಂಬಂಧ? ಇವನು ಖಾಸಗಿ ಜಾಗದಲ್ಲಿ ಗಿಡ ಬೆಳೆಸಿಲ್ಲ. ಫಾರೆಸ್ಟ್ ಇಲಾಖೆಯಲ್ಲಿ ಅಧಿಕಾರಿಗಳನ್ನು ಹೆದರಿಸಿ ಬೆದರಿಸಿ ಗಿಡ ಹಾಕೋದು, ಸರ್ಕಾರಿ ಜಾಗವೆಲ್ಲ ನನಗೆ ಸೇರಿದ್ದು ಅಂತ ಅಧಿಕಾರ ನಡೆಸೋದು ಇವನ ದಂಧೆಯಾಗಿದೆ. ವರ್ಷ ಪೂರ್ತಿ ಫಾರಿನ್ ಟೂರ್ ಮಾಡೋ ಇವನು ಪರಿಸರ ಪ್ರೇಮಿನಾ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡುವಂತಾಗಿದೆ ಅಂತ ನಂದೀಶ್ ಕಿಡಿಕಾರಿದ್ದಾರೆ. ಇನ್ನು ಕೆಡಿಪಿ ಸದಸ್ಯ ಚೇತನ್ ಮಾತನಾಡಿ, ಸಾಲು ಮರದ ತಿಮ್ಮಕ್ಕ ಅವರ ಬಗ್ಗೆ ದೇಶಕ್ಕೆ ಅಪಾರವಾದ ಗೌರವ ಇದೆ. ಆದರೆ ಅಜ್ಜಿಯ ಹೆಸರನ್ನು ದುರ್ಬಳಕೆ ಮಾಡಿಕೊಳ್ಳುವ ಮೂಲಕ ಅಧಿಕಾರಿಗಳನ್ನು ಬೆದರಿಸಿ ಹತೋಟಿಯಲ್ಲಿಟ್ಟುಕೊಳ್ಳುವ ಷಡ್ಯಂತ್ರ ಮಾಡ್ತಿದ್ದಾನೆ. ಯಾರೂ ಕೂಡ 200 ಗಿಡಗಳನ್ನು ನೆಟ್ಟಿಲ್ಲ. ಕಚೇರಿಯ ಹಿಂಭಾಗದಲ್ಲಿ ಸಂಪೂರ್ಣವಾಗಿ ಪಾರ್ಥೇನಿಯಂ ಗಿಡ ಬೆಳೆದು ಸಾರ್ವಜನಿಕರಿಗೆ ಮಲಮೂತ್ರ ಮಾಡುವ ಸ್ಥಳವಾಗಿದ್ದರಿಂದ ನಾವೆಲ್ಲರೂ ಜಾಗ ತೆರವು ಮಾಡಲು ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ವು. ಹಾಗಾಗಿ ತೆರವು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿದ್ದಾರೆ. ತಿಮ್ಮಕ್ಕರವರು ಮುಂಭಾಗದಲ್ಲಿ ಒಂದು ನೇರಳೆ ಮರ ಮಾತ್ರ ನೆಟ್ಟಿದ್ರು. ಈ ಜಾಗದಲ್ಲಿ ಶಾಲಾ ಮಕ್ಕಳು ಉಸಿರಾಡುವ ಸ್ಥಿತಿ ಇರಲಿಲ್ಲ. ಅದನ್ನು ತಹಶೀಲ್ದಾರ್ ಸ್ವಚ್ಛಗೊಳಿಸಿದ್ದಾರೆ. ಆದರೆ ಉಮೇಶ್ ತಿಮ್ಮಕ್ಕ ದತ್ತುಪುತ್ರ ಅಂತ ಹೇಳಿಕೊಂಡು ತಾಲೂಕನ್ನ ದತ್ತು ಪಡೆದುಕೊಳ್ಳುವ ಆಲೋಚನೆಗೆ ಮುಂದಾಗಿ ಅಜ್ಜಿಯ ಹೆಸರಿಗೆ ಮಸಿ ಬಳಿಯುವ ಕೆಲಸ ಮಾಡ್ತಿದ್ದಾನೆ ಅಂತ ಚೇತನ್ ಆರೋಪ ಮಾಡಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಸಚಿನ್ ಮಾತನಾಡಿ, ನಾನು ಕೆಲವು ವರ್ಷದಿಂದಲೂ ಈ ಜಾಗವನ್ನು ಗಮನಿಸಿದ್ದೇನೆ. ಯಾವ ಗಿಡಗಳನ್ನು ಯಾರೂ ಬೆಳೆಸಿಲ್ಲ. ಜಾಗದಲ್ಲಿ ಪಾರ್ಥೇನಿಯಂ ಗಿಡ ಬೆಳೆದು ಹಾವು ಚೇಳುಗಳ ಜೊತೆಗೆ ಅನೈತಿಕ ತಾಣವಾಗಿತ್ತು. ಆದರೆ ತಹಶೀಲ್ದಾರ್ ಸ್ವಚ್ಛ ಮಾಡಿದ ಕೆಲಸಕ್ಕೆ ಕಲ್ಲು ಹಾಕುವ ಕೆಲಸ ಮಾಡಬಾರದು. ಅಜ್ಜಿಗೆ ನೀಡಿದ ಸರ್ಕಾರಿ ವಾಹನವನ್ನು ದುರುಪಯೋಗಿಸಿಕೊಂಡು ಅಜ್ಜಿ ವಾಹನದಲ್ಲಿ ಇದ್ದಾರೆ ಅಂತ ಸೈರನ್ ಹಾಕಿ ಬೇಕಾಬಿಟ್ಟಿ ಸುತ್ತುವ ಕೆಲಸ ಮಾಡುವ ಇವನು ತಹಶೀಲ್ದಾರ್ ವಿರುದ್ಧ ಆರೋಪ ಮಾಡೋದು ಎಷ್ಟು ಸರಿ?
ಇವನ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಿವೆ. ಮುಂದಿನ ದಿನಗಳಲ್ಲಿ ಉಮೇಶನ ಉದ್ದಟತನ ಕೊನೆಯಾಗಬೇಕು ಅಂತ ಹೇಳಿದರು. ಸ್ಥಳದಲ್ಲಿ ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷ ಪರ್ವತೇಗೌಡ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಶ್ರೀನಿವಾಸ್, ಶ್ಯಾಮಗೌಡ, ಸಾಮಾಜಿಕ ಕಾರ್ಯಕರ್ತ ನಿಂಗೇಗೌಡ, ಎಎಪಿ ಪ್ರಧಾನ ಕಾರ್ಯದರ್ಶಿ ಪ್ರಸಾದ್ ಮತ್ತಿತರರು ಹಾಜರಿದ್ದರು.
ನಮ್ಮ ಜಿಲ್ಲೆಗೆ ಹಾಗೂ ತಾಲೂಕಿಗೆ ಕೀರ್ತಿ ತಂದಿರುವಂತಹ ಸಾಲು ಮರದ ತಿಮ್ಮಕ್ಕ ಅಜ್ಜಿಯವರ ಮೊಮ್ಮಗರವರು ಉಮೇಶ್ ಅವರು ನಮ್ಮ ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಒಂದು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿದ್ದಾರಂತ ಕಂಡುಬಂದಿದೆ. ಏನು ಅಂದರೆ, ಈ ತಾಲೂಕು ಕಚೇರಿಯ ಹಿಂಭಾಗದಲ್ಲಿ 200 ಹೊಸದಾಗಿ ನೂತನವಾಗಿ ತಹಶೀಲ್ದಾರ್ ಅವರು ಕಚೇರಿಗೆ ಆಗಮಿಸತಕ್ಕಂಥ ಸಂದರ್ಭದಲ್ಲಿ ಆ 200 ಮರಗಳನ್ನು ತೆರವುಗೊಳಿಸಿದ್ದಾರೆ ಎಂಬ ಗಂಭೀರ ಆರೋಪ ಮಾಡಿದ್ದಾರೆ. ಆ ಆರೋಪವು ಸುಳ್ಳು ಎಂಬುದು ನಾವೆಲ್ಲ ಸಾರ್ವಜನಿಕರು ವೀಕ್ಷಣೆ ಮಾಡಿದ ನಂತರ ತಮ್ಮ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನು ನೀಡುತ್ತಿದ್ದೇವೆ. ಅಲ್ಲಿ ಯಾವುದೇ ರೀತಿಯ ಮರಗಳು ಇಲ್ಲ,
ಗಿಡಗಳೂ ಇಲ್ಲ,
ಗಿಡಗಳು ಇಲ್ಲ. ಪಾರ್ಥಿನಿಯಂ ಎನ್ನುವಂತಹ ಈ ಕಳೆಗಳು ಏನು ಹಿಂಭಾಗದಲ್ಲಿ, ತಾಲೂಕು ಕಚೇರಿ ಹಿಂಭಾಗದಲ್ಲಿದ್ದು, ಆ ಕಳೆಗಳಿಂದ ಹಾವುಗಳು ಇನ್ನಿತರ ಅನೈತಿಕ ಚಟುವಟಿಕೆ ನಡಿಬಾರ್ದು ಅಂತ ಪ್ರಜ್ಞೆಯಿಂದ ತಹಶೀಲ್ದಾರ್ ಅವರು ಹಾಗೂ ಹಿಂದೆ ರೆಕಾರ್ಡ್ ರೂಮ್ ಇದೆ, ಹಾವುಗಳು ಬಂದು ಏನಾದ್ರು ಹೆಚ್ಚು ಕಮ್ಮಿ ಯಾವುದೇ ಒಂದು ಅಧಿಕಾರಿಗಳಿಗೆ ಹೆಚ್ಚು ಕಮ್ಮಿ ಆಗೋಕ್ಕೂ ಮುಂಚೆನೆ ಅವ್ರು ಎಚ್ಚೆತ್ತುಕೊಂಡು ಸಂಪೂರ್ಣ ಪಾರ್ಥಿನಿಯಂ ಹುಲ್ಲುಗಳನ್ನ ತೆರವುಗೊಳಿಸಿದ್ದಾರೆ. ಅವರು ಇದನ್ನ ಗಂಭೀರ ಆರೋಪ ಮಾಡಿದ್ದಾರೆ. ಇದು ಮರಗಳನ್ನು ನಿರ್ನಾಮ ಅಂದ್ರೆ ಕಟಾವು ಮಾಡಲಾಗಿದೆ ಅಂತ ನಿಮಗೆ ಸಂಕ್ಷಿಪ್ತವಾಗಿ ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿ ಯಾವುದೇ ರೀತಿಯ ಮರಗಳು ಕಂಡು ಬರ್ತಾ ಇಲ್ಲ. ಇದೆಲ್ಲ
ಇಲ್ಲಿ ಏನು ಮರಗಳಿದೆ ಆ ಮರಗಳೆಲ್ಲ ಅಲ್ಲಲ್ಲೇ ಉಳ್ಕೊಂಡಿದೆ,
ಅಲ್ಲೆಲ್ಲೇ ಇದೆ. ಪಾರ್ಥಿನಿಯಂ ಮಾತ್ರ ಇಲ್ಲಿ ಕ್ಲೀನ್ ಮಾಡ್ತಿರೋದು ನಿಮಗೆ ಕಾಣ್ತಾ ಇದೆ.
ಅದಕ್ಕೆ ಮರಗಳೆಲ್ಲ ಇದು ಪಾರ್ಥೇನಿಯಂ
ಗಿಡ ಸಸ್ಯಗಳು.
ಸಸಿಗಳು, ಲಂಟನ್, ಆ ಲಂಟನ್ ಕ್ಲೀನ್ ಮಾಡಿರೋದಕ್ಕೆ 200 ಮರ ಹಾಕಿದ್ದೀನಿ ಅಂತ ಸುಳ್ಳು ಆರೋಪ ಮಾಡಿಬಿಟ್ಟು ಇವತ್ತಿನ ದಿನ ಏನಿದೆ ಒಂದು.
ಲಂಟಾನ ಮಾಡ್ಕೊಳ್ಳಿ. ಆದರೆ ಹಿಂದೆ ಬೆಳೆದಂಗೆ ಲಂಟಾನು ಮತ್ತು ಕಳೆ ಪಾರ್ಥೇನಿಯಮ್ಮು ಎಲ್ಲ ಸೇರಿ ಬೇರೆ ಬೇರೆ ಬಳ್ಳಿಗಳೆಲ್ಲ ಸೇರಿ ಬೆಳೆದು ಅಲ್ಲಿ ಹಾಕಿದಂಥ ವ್ಯಕ್ತಿ ನಿರ್ವಹಣೆ ಮಾಡಿಲ್ಲ. ಬಟ್ ಆ ಅಲಿನೇಟೆಡ್ ಜಾಗದಲ್ಲಿ ಇವರಿಗೆ ಯಾರು ಪರ್ಮಿಷನ್ ಕೊಟ್ಟರು ಹಾಕೋದಕ್ಕೆ? ಮೊದಲು ಹಾಕಿದ್ದೇ ತಪ್ಪು, ಹಾಕಿದ ಮೇಲೆ ನಿರ್ವಹಣೆ ಮಾಡಿಲ್ಲ. ಅದನ್ನ ಅಲ್ಲಿ ಹಾವು ಎಲ್ಲ ಹುಳ ಬರ್ತಿದ್ದಾಗ ನಾವೇ ಲಾಸ್ಟ್ ಟೈಮು ಇಲ್ಲಿ ಹೇಳಿದ್ದು ಆಡಳಿತ ಸೌಧಕ್ಕೆ, ಇದನ್ನ ತೆರವುಗೊಳಿಸಿ. ಆಮೇಲೆ ಅಲ್ಲಿ ಗಲೀಜಾಗ್ತಾ ಇದೆ, ತುಂಬ ಜನ ಅದನ್ನ ಹಾವು ಹುಳ ಎಲ್ಲ ರೆಕಾರ್ಡ್ ರೂಮಿಗೆ ಬಂದಿದ್ದು ನಮಗೆ ಮಾಹಿತಿ ಇದೆ. ಇದನ್ನ ಸಹ ಕ್ಲೀನ್ ಮಾಡಿಸ್ಬಿಡಿ ಸರ್, ಇಲ್ಲಿ ಮುಂದ್ಗಡೆ ವೆಹಿಕಲ್ ನಿಲ್ಲಕ್ಕಾಗಲ್ಲ, ಅದನ್ನ ಪರಿಶೀಲಿಸ್ತೀವಿ ಅಂತ ಹೇಳಿದರು. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರು ಅದನ್ನ ತೆರವುಗೊಳಿಸಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಆಮೇಲೆ ಅಲ್ಲಿ ಯಾವುದೇ ಗಿಡ ನೆಟ್ಟಿಲ್ಲ, ಗಿಡ ನೆಡೋ ಜಾಗನೂ ಅಲ್ಲ. ಈಗ ಸರ್ವೆ ಇಲಾಖೆಗಾಗ್ಬೋದು, ಆಹಾರ ಇಲಾಖೆಗಾಗ್ಬೋದು, ಕಟ್ಟಡ ಕಟ್ಟ ಅಂತ ಜಾಗ. ಇವರು ಅಲ್ಲಿ ಬಂದು ಗಿಡ ನೆಟ್ಟ ತಕ್ಷಣ ಇದು ನಮ್ಮದು ಅನ್ನೋ ಮಟ್ಟಕ್ಕೆ ಬೆಳೆದಿದ್ದಾರೆ. ನೋಡಿ, ಇಲ್ಲೊಂದು ಶುದ್ಧ ಕುಡಿಯುವ ನೀರಿಂದಿದೆ, ಅಲ್ಲಿ ಯಾರೋ ಒಬ್ರು ದಾನಿಗಳು ಕಟ್ಸಿದ್ದಾರೆ. ಹಂಗೆ ಕಟ್ಸಿದ ತಕ್ಷಣ ಆ ಜಾಗ ನಂದೇ ಅಂತ ಅಂದ್ಬಿಟ್ರೆ ಆಗಲ್ಲ. ಇದು ಆಡಳಿತ ಸೌಧಕ್ಕೆ ಸೇರಿದ್ದು. ತುಂಬಾ ಪ್ರತಿ ಪ್ರಜ್ಞೆ ಉಳ್ಳಂಥವರು ತಾಲೂಕು ದಂಡಾಧಿಕಾರಿಗಳು, ತಹಶೀಲ್ದಾರರು, ಅವ್ರಿಗೆ ಏನು ಕೆಲಸ ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಿದೆ. ಇವರು ಒತ್ತಾಯ ಮೇರೆಗೆ ಇವ್ರೇನೋ ಷಡ್ಯಂತ್ರದಿಂದ ಮಾಡುವಂಥ ಕೆಲಸ ಇಲ್ಲ. ನಮ್ಮ ಸನ್ಮಿತ್ರರು ಹೇಳ್ತಾ ಇದ್ರು, ಅಲ್ಲಿರೋ 5-6 ಮರ ಕಡಿದ್ರು. ನಾನು ಇಲ್ಲಿ ಏನು ಹೊಸಬ ಅಲ್ಲ, ಇದೇ ತಾಲೂಕು ಆಫೀಸಿಗೆ ಬರ್ತಿದ್ದಾಗ ಈ ಮನೆ ಈ ಮುಂದೆ ಇರುವಂಥ ಜಾಗದಲ್ಲಿ 7, 8, 10 ಮರಗಳನ್ನು ಈ ಹಿಂದೆ ಇರೋ ತಹಶೀಲ್ದಾರರು ಕಡಿದ್ರು. ಅವರು ಇವ್ರಿಗೆ ಬೇಕಾದಂಥವ್ರು ಅನ್ಸುತ್ತೆ. ಆವಾಗ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡಿರಲಿಲ್ಲ. ಈಗ ಇನ್ನು ಬಂದು ಒಂದು ತಿಂಗಳಾಗಿಲ್ಲ, ಈಗ ಇವ್ರ ಮೇಲೆ ಇವರು ಇಲ್ಲೂ ಸಲದ ಆರೋಪ ಮಾಡ್ತಿದ್ದಾರೆ. ಹಿಂದೆ ಹೋಗಿ ನೋಡೋಣ, ಆ ಜಾಗನ ತೋರಿಸ್ತೀವಿ, ಈ ಹಿಂದೆ ಇದ್ದಿದ್ದು ಹೆಂಗಿತ್ತು, ಮೊದಲು ಹೇಗಿದೆ ಅಂತ. ಅವರು ಕೂಡ ಕೆಲವು ಮಾಧ್ಯಮದಲ್ಲಿ ಹೇಳ್ಕೊಂಡು, ಓ ಟೊಂಗೆಗಳನ್ನು ಕಟ್ತಿದ್ದಾರೆ, ನಾಮಾವಶೇಷ ಇಲ್ಲ ಅನ್ನೋ ಥರ ಪ್ರತಿಕ್ರಿಯೆ ನೀಡ್ತಾ ಇದ್ರು. ಅದು ನಾಮಾವಶೇಷ ಅಲ್ಲ, ಒಂದು ಬಳ್ಳಿಯ ಕೊನೆನ ಕಡ್ದು ಕೆಳಗೆ ಹಾಕಿರೋದು. ಮತ್ತು ನಾವಲ್ಲಿ ಹೋಗ್ತಿರ್ತೀವಿ ತಾಲೂಕು ಆಫೀಸಿಗೆ ಸಾರ್ವಜನಿಕ ಕೆಲಸಕ್ಕಾಗಿ ನಾವು ಬಂದಾಗ ಗಮನಿಸಿದ್ದೀವಿ, ಅಲ್ಲಿ ಯಾರು ಕೂಡ ಓಡಾಡೋ ಪರಿಸ್ಥಿತಿ ಇರಲಿಲ್ಲ. ಇವ್ರು ಗಿಡ ನೆಟ್ಟಿದ್ರೆ ಇವ್ರು ನಿರ್ವಹಣೆ ಮಾಡಿರೋರಾ? ಇಲ್ಲ. ಇವ್ರದ್ದು ಏನೋ ವೈಯಕ್ತಿಕ ಇದಕ್ಕೆ ಸಾಲ್ಮರ ತಿಮ್ಮಕ್ಕನ ಹೆಸರು ಹೇಳ್ಕೊಂಡ್ರೆ, ಆ ಅಮ್ಮನ ಬಗ್ಗೆ ಹಿರಿಯರಾಗಿದ್ದಾರೆ, ಅವ್ರ ಬಗ್ಗೆ ಗೌರವ ಇದೆ ಅಪಾರವಾಗಿ. ಆ ಸಾಲ್ಮರ ತಿಮ್ಮಕ್ಕನ ಹೆಸರು ಹೇಳ್ಕೊಂಡು ಇವರು ಒಂದ್ ರೀತಿ ದಂಧೆನೇ ಮಾಡ್ತಾ ಇದ್ದಾರೆ. ಇದು ಗೊತ್ತಿರೋ ವಿಚಾರವೇ. ಆದ್ರೆ ಕೆಲವರು ಮಾತಾಡಲ್ಲ, ಮಾತಾಡ್ದಿಲ್ಲದನ್ನೇ ಇವರು ಏನ್ ಮಾಡ್ಕೊಂಡಿದ್ದಾರೆ, ಉಮೇಶ್ ಅನ್ನೋ ವ್ಯಕ್ತಿ ಒಂದ್ ರೀತಿ ರೂಢಿ ಆಗ್ಬಿಟ್ಟಿದೆ. ಯಾರು ಬೇಲೂರಲ್ಲಿ ಹೇಳೋರು ಕೇಳೋರಿಲ್ಲ, ಯಾರು ಬೇಕಾದ್ರೂ ಆಪಾದನೆ ಮಾಡ್ಬೋದು ಅಂತ. ಇವ್ರು ಸಹ ಮಾಡೋದೇ ಅಧಿಕಾರಿಗಳ ಮೇಲೆ ಆಪಾದನೆ. ಯಾಕೆಂದ್ರೆ ಅಧಿಕಾರಿಗಳಿಂದ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಿಸ್ಕೊಂಡು ಇವರು ಉಪಯೋಗ ಪಡ್ಕೋಬೇಕು. ಇವರು ಮಾಜಿ ಸೈನಿಕರು, ಇವರು ರೂಲ್ಸ್ ಬಿಟ್ಟು ಆಚೆ ಹೋಗಲ್ಲ. ಯಾರೇ ಬಂದ್ರು ಎಲ್ಲರನ್ನೂ ವಿಶ್ವಾಸದಿಂದ ಮಾತಾಡ್ತಾರೆ. ಕೆಲಸ ಮಾಡುವಾಗ ರೂಲ್ಸ್ ಏನಿದೆ ಅದು ಮಾತ್ರ ಮಾಡ್ತಾರೆ. ಈ ಹಿಂದೆ ಹೋಗಿ ಇನ್ನೊಂದ್ಸರಿ ಗಮನಿಸೋಣಂತೆ, ಅವರು ಸಾಲ್ಮರ್ ತಿಮ್ಮಕ್ಕನ ಮಗ ಈ ಅವರಿಗೆ ಕೊಟ್ಟಿದ್ದಾರೆ. ಅವ್ರಿಗೇನು ಸಾಲ್ಮರ್ ತಿಮ್ಮಕ್ಕನವರಿಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ, ಆದ್ರೂ ರಾಜ್ಯದ ತುಂಬ ಲೆಟ್ರೇಡ್ ಓಡಾಡ್ತಿದ್ದಾವೆ. ಲೆಟ್ರೇಡ್ ಯಾರು ಸೈನ್ ಹಾಕೋದು? ಹೆಬ್ಬೆಟ್ಟು ಹೊತ್ಬಿಟ್ಟು ಲೆಟ್ರೇಡ್ ಮಾರಾಟ ಮಾಡ್ತಾ ಇದ್ದಾನೆ ಇವನು. ಇವ್ರದ್ದು ದಂಧೆ ನಡೀತಾ ಇದೆ. ಇವ್ರಿಗೆ ಹೇಳೋರು ಕೇಳೋರಿಲ್ಲ. ಆಮೇಲೆ ಇವ್ರು ಗಿಡ ನೆಡೋ ವಿಚಾರ, ಗಿಡ ಬೆಳೆಯೋ ವಿಚಾರ, ಯಾವಾಗಲೂ ಇವರು ಟೂರಲ್ಲೇ ಇರ್ತಾರೆ, ಯಾವಾಗಲೂ ತಿರುಗಾಟದಲ್ಲೇ ಇರ್ತಾರೆ. ಗಿಡ ಎಲ್ಲಿ ಪೋಷಿಸ್ತಾರೆ, ಅದು ಹೇಗೆ ಅನ್ನೋದನ್ನು ಕೂಡ ನಾವು ಮುಂದಿನ ದಿನದಲ್ಲಿ ಹೊರಗೆ ತರ್ತೀವಿ. ಯಾಕೆ ಅಂದರೆ ಖಾಸಗಿ ಜಾಗದಲ್ಲಿ ಇವ್ರೇನು ಗಿಡ ಬೆಳೀತಿಲ್ಲ. ಫಾರೆಸ್ಟ್ ಇಲಾಖೆ ಗಿಡಗಳನ್ನೇ ತಗೊಬಂದು ಹೆದರ್ಸಿ ಬೆದರಿಸಿ ಆ ಇಲಾಖೆಯಿಂದ ತಗೊಬಂದು ಟ್ರಸ್ಟ್ ಹೆಸರಲ್ಲಿ ಗಿಡ ನೆಟ್ಟು ದುಡ್ಡು ಮಾಡ್ತಾ ಇದ್ದಾನೆ. ಇದು ಗೊತ್ತಿರೋ ಅಂಥ ವಿಚಾರ. ಮತ್ತೆ ಹಿಂದೆ ಕಾಡು ಏನು ಲಂಟಾನ್ ಬೆಳೆದಿರೋ ಜಾಗ ನಾವೇ ತೆರವುಗೊಳಿಸೋಕೆ ಹೇಳಿದ್ದು, ಅದನ್ನು ಗಮನಿಸಿದ್ದಾರೆ, ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ತೆರವುಗೊಳಿಸಿದ್ದಾರೆ. ಇಲ್ಲಿ ಒಂದೇ ಒಂದು ಗಿಡ ಹೋಗಿಲ್ಲ. ಅದು ಗಿಡಕ್ಕೂ ಗಿಡ ಗಂಟೆಗಳಿಗೂ ಲಂಟಾನ್ಗೂ ವ್ಯತ್ಯಾಸವೇ ಗೊತ್ತಿಲ್ಲದಂಥ ವ್ಯಕ್ತಿಗಳು. ನಾವೆಲ್ಲ ಮಲೆನಾಡು ಭಾಗದಿಂದಲೇ ಬಂದಿರೋಂಥವ್ರು. ಗಿಡಕ್ಕೂ ಕಸಕ್ಕೂ ಮರಕ್ಕೂ ಬಳ್ಳಿಗೂ ಎಲ್ಲ ವ್ಯತ್ಯಾಸ ಗೊತ್ತಿದೆ. ಆ ವ್ಯತ್ಯಾಸ ಗೊತ್ತಿದೆ ಅಂತ ಅನ್ಕೊಂತೀನಿ ಇವರಿಗೂ. ಆದರೆ ಇದೇನೋ ಷಡ್ಯಂತ್ರ ನಡೆಸ್ತಿದ್ದಾರೆ ಮತ್ತು ಕೆಟ್ಟ ರಾಜಕೀಯ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಹಿಂದೆ ಕಡ್ದಿರೋ ಮರ ಬಗ್ಗೆ ಮಾತಾಡೇ ಇಲ್ಲ. ಅವರಿಂದ ಬಹಳಷ್ಟು ಉಪಯೋಗ ಪಡ್ಕೊಂಡಿದ್ದಾರೆ ಹಿಂದಿನ ತಹಶೀಲ್ದಾರರಿಂದ. ಇವರು ಹೆದರ್ಸಿ ಬೆದರಿಸಿ ಉಪಯೋಗ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಆದರೆ ಇವರು ಕಾನೂನನ್ನು ಬಿಟ್ಟು ಮುಂದೆ ಹೋಗಲ್ಲ ಅನ್ನೋದು ನಮ್ಮ ಭಾವನೆ. ಯಾಕೆ ನಾವು ನಿಮ್ಮ ಮಾತಕ್ಕೆ ಬಂದಿದ್ದೀವಿ ಅಂದ್ರೆ, ನಾವೇ ಹೇಳಿದ್ದು ಲಂಟನ್ ಇದೆ, ಅದನ್ನ ಕ್ಲೀನ್ ಮಾಡಿಸಿ.
ಈ ಪಕ್ಷದ ಅಧ್ಯಕ್ಷ ಮತ್ತು MLA candidate ಜೊತೆ ಕ್ಯಾಂಡಿಡೇಟ್ ಭರತೇಗೌಡ ನಾನು ಮಾತಾಡ್ತಾ ಇದ್ದೀನಿ. ನಿಮ್ಮ ಹೆಸರು ಸರ್? ನಂದೀಶನವರು ಏನು ಮಾತಾಡಿದರೆ ಇಲ್ಲಿ ನಾನು ಪದೇ ಪದೇ ಅದನ್ನೇ ಮಾತಾಡೋಕ್ಕೆ ನಂಗೆ ಇಷ್ಟ ಇಲ್ಲ, ಮಾತಾಡಿದ್ನೇ ಮಾತಾಡೋದಿಲ್ಲ. ಈ ನಂದೀಶ ಏನು ಮಾತಾಡಿದರೆ ಅದೆಲ್ಲ ಪರ್ಫೆಕ್ಟ್ ಆಗಿದೆ. ನಾನು ಸಣ್ಣದಿಂದ ಇಲ್ಲೇ ಹುಟ್ಟಿ ಬೆಳೆದು ಹಳ್ಳಿ ಟೌನ್ ಎಲ್ಲ ತಿರುಗಿ ಓಡಾಡ್ಕೊಂಡಿರೋನು. ಅದು ಇವ್ರು ಹೇಳಿದ್ರಲ್ಲ ಅನ್ಯಾಯ ಆಗಿದೆ. ಇದೆಲ್ಲ ಚೂರು ದಾಖಲೆ ಇದೆ ತಂದು ತೋರಿಸ್ಲಿ ಅವರು. ಇಲ್ಲಿ ನಮ್ಮವರು ದಾಖಲೆ ತೋರಿಸ್ತಾ ಇದ್ದಾರೆ, ಇವ್ರು ನೋಡ್ಕೊಳ್ಳಿ. ನಂದೀಶ ಹೇಳಿರೋದೆಲ್ಲ ಸತ್ಯವಾಗಿದೆ. ಮತ್ತೊಂದು ಎರಡು ಮಾತು ಹೇಳಂಗಿಲ್ಲ ಯಾರು. ಮಾತಾಡಿದ್ನೇ ಮಾತಾಡೋಕ್ಕೆ ನಂಗೆ ಇಷ್ಟ ಇಲ್ಲ.
ಮೊದಲು ಹೆಂಗಿತ್ತು ಅಂತ ನೀವು ಫೋಟೋ ತೋರಿಸಿದೀವಿ, ಇವಾಗ ಹೆಂಗಿದೆ ಅಂತ ನೋಡಿ. ಇವತ್ತು ಆಗಸ್ಟ್ 15ಗೆ ಆ ರೀತಿ ಹಳ ಬೆಳೆದಿರೋದ್ರಿಂದ ಸಾರ್ವಜನಿಕರು ಎಲ್ಲರೂ ಹೇಳಿದ ಮೇಲೆ ಅವರು ಅದನ್ನ ಕ್ಲೀನ್ ಮಾಡಿಸಿದ್ರು. ಇವತ್ತು ಲಾಸ್ಟ್ ಟೈಮ್ ಇರೋ ಅಂತ ತಹಸೀಲ್ದಾರ್ ಏನಿದ್ರು ಅವ್ರ ಹತ್ರನೂ ಕಂಪ್ಲೇಂಟ್ ಮಾಡಿದ್ರು, ಅವ್ರು ಏನು ರಿಪ್ಲೈ ಬರಲಿಲ್ಲ. ಸೊ ಏನು ಶೌಚಾಲಯ ಏನಿತ್ತು ಅದನ್ನ ನೋಡ್ಬಿಟ್ರೆ ಸಾರ್ವಜನಿಕರು ಯಾರು ತಲೆ ಅಲ್ಲಿ ಒಡಂಗೂ ಇಲ್ಲ, ಅಥವಾ ಹೆಣ್ಮಕ್ಳಿಗೆಲ್ಲ ತುಂಬಾ ತೊಂದರೆ ಆಗಿದೆ ಅಲ್ಲೆಲ್ಲ ಟಾಯ್ಲೆಟಿಗೆಲ್ಲ ಹೋಗಕ್ಕೆ. ಮತ್ತು ಅದರಲ್ಲಿ ಗಿಡ ಬಳ್ಳಿಗಳೆಲ್ಲ ದೊಡ್ಡ ದೊಡ್ಡದಾಗಿ ಮರದ ಲೆವೆಲಿಗೆ ಬೆಳೆದು ನಿಂತಿದ್ರು ಯಾರು ಕ್ಲೀನ್ ಮಾಡ್ಸಿರ್ಲಿಲ್ಲ. ಪಾಪ ಈಗ ಆಗಸ್ಟ್ 15 ಏನು ನಾಳೆ ಬಂತೆ ಅಂತೇಳಿ ಇವತ್ತು ಕ್ಲೀನ್ ಮಾಡಿಸಿದ್ದಾರೆ, ಒಳ್ಳೇದನ್ನು ಮಾಡಿದ್ದಾರೆ. ಈ ತಾಲೂಕು ದಂಡಾಧಿಕಾರಿಗಳ ಮೇಲೇನೆ ಒಂದು ಕೆಟ್ಟ ಅಪಾರ್ಥವಾಗಿ ಮಾತಾಡೋ ಅಂಥದ್ದು, ಇಲ್ಲಿ ಮರ ಇತ್ತು, ಮರ ಕಟ್ ಮಾಡಿದ್ದೀವಿ, ಆ ಥರ ಎಲ್ಲ ಇಲ್ಲ ಸಲ್ಲದ ಆರೋಪಗಳು ಬಂತು. ಈ ತಾಲೂಕು ಆವರಣದಲ್ಲಿ ಮುಂದ್ಗಡೆ ಇರುವಂತ ಸ್ಥಳದಲ್ಲಿ ತೊಂಟೆ ತೆಗ್ಸಿರೋದನ್ನ ನಾ ಇದು ಮರ ಇದೆ ಅಂತ ಹೇಳ್ಬಿಟ್ಟು ಇದನ್ನ ತಪ್ಪು ಆರೋಪನ ಮಾಡೋದು ದೊಡ್ಡ ತಪ್ಪದು. ಅವರು ತಾಲೂಕುದಾದ್ಯಂತ ಒಳ್ಳೆ ಈಗ ಈ ಒಂದ್ ತಿಂಗಳಲ್ಲಿ ಪಾಪ ಈಗ ಈ ಲಾಸ್ಟ್ ಟೈಮ್ ಇಲ್ಲ ಒಂದ್ ಮಂತ್ ಆಯ್ತು ಅವ್ರು ಬಂದು, ಈ ಒಂದ್ ಮಂತ್ ಅಲ್ಲೇ ಅವ್ರಿಗೆ ಇಷ್ಟು ಸಾರ್ವಜನಿಕವಾಗಿ ಇಷ್ಟೊಂದು ನಾನು ಒಳ್ಳೆ ಕಾರ್ಯಗಳನ್ನ ಚಟುವಟಿಕೆಗಳನ್ನ ಗುರುತಿಸ್ಕೊಂಡು ಮಾಡ್ತಾ ಇದ್ದಾರೆ. ಅದನ್ನ ತಡ್ಕೊಳಕ್ ಆಗ್ತಾ ಇಲ್ವೋ, ಅದು ವೈಯಕ್ತಿಕ ವಿಚಾರಕ್ಕೆ ಏನಕ್ಕೋ ಮಾಡ್ತಾ ಇದ್ದಾರೋ ಉಮೇಶ್ ಅವರು, ಅದು ನನಗೆ ಗೊತ್ತಿಲ್ಲ. ಸೊ ಅದು ದಯವಿಟ್ಟು ಒಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರಾಗಿರುವಂತ ತಾಲೂಕು ಒಂದು ಸಾಲು ಮರದ ತಿಮ್ಮಕ್ಕಜ್ಜಿಗೆ ಧಕ್ಕೆ ಬರ್ದಂಗೆ ಇವರು ಇದನ್ನ ಮಾಡಬಾರ್ದು. ಮಾಡಿದ್ರೆ ಇಲ್ಲಿ ಸಾರ್ವಜನಿಕರೆಲ್ಲರೂ ವಿರೋಧ ಇದ್ದಾರೆ. ಸೊ ಸಾರ್ವಜನಿಕರು ಏನ್ ನಿಮ್ಮ ವಿರೋಧ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಒಳ್ಳೇದಾಗಿದೆ, ಅದನ್ನ ಕೆಟ್ಟದಾಗಬಾರ್ದು ಅನ್ನೋದ್ರಲ್ಲಿ ಅಷ್ಟೇ ಒಂದು ನಮ್ದು ಮಾಡ್ಲಿಕ್ಕೆ ಅಂತಾನೆ ರೈತರು ಎಲ್ಲ ಬರ್ತಾರೆ, ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ರೋಡಲ್ಲೆಲ್ಲ ಅಡೆತಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಪಾಪ ಮಾಡಿದ್ದಾರೆ. ಹಾವೆಲ್ಲ ಹಿಡಿದಿದ್ದಾರೆ ಇಲ್ಲಿ ಬಂದು. ಯಾರಿಗಾರು ಕಚ್ಚಿ ಏನಾದ್ರು ಅನಾಹುತ ಆಗಿದ್ರೆ, ಯಾರಿಗಾರು ಏನಾದ್ರು ಕಚ್ಚಿ ಅನಾಹುತ ಆಗಿದೆ, ಯಾರು ಅದಕ್ಕೆ ಹೊಣೆ ಯಾರು?
ಅದು ದೊಡ್ಡ ನೀವು ಸರ್.
ಹೌದಲ್ವಾ? ಅದಕ್ಕೋಸ್ಕರನೇ ಅವ್ರು ಒಳ್ಳೆ ಕಾರ್ಯ ಮಾಡಿದ್ದಾರೆ. ಯಾವ್ದು ಅವ್ರಿಗೆ ಅಡೆತಡೆ ಆಗ್ಲಿ ತೊಂದರೆ ಕೊಡೋದಾಗ್ಲಿ ಮಾಡಬಾರ್ದು. ಒಂದು ಒಳ್ಳೆ ಹೆಸರಿದೆ ಅಜ್ಜಿಗೆ, ಆ ಅಜ್ಜಿಗೆ ಹೆಸರಿದನ್ನ
ನಿಮಗೆ ಸಿಕ್ಕಿರೋ ದಾಖಲೆ ಪ್ರಕಾರ ಅಲ್ಲಿ ಯಾವುದು ಗಿಡಗಳಿಲ್ಲ ಅಂತ ನೀವು ಹೇಳ್ತಿದ್ದೀರಲ್ಲ, ಯಾವುದಿಲ್ಲ?
ಸರ್ ಗಿಡಗಳಿದೆ ಇದೆ.
ಗಿಡಗಳಿದೆ, ಗಿಡಗಳಿದೆ, ಯಾವ ಗಿಡಗಳಿದೆ ಅದನ್ನ ಪ್ರೂವ್ ಮಾಡ್ಬೇಕು ಫಸ್ಟ್. ಗಿಡಗಳನ್ನ ತೆಗೆದಿದ್ದೀನಿ, ತಹಸೀಲ್ದಾರ್ ಗಿಡಗಳನ್ನೆಲ್ಲ ತೆರವು ಮಾಡಿಸಿದ್ದಾರೆ. ನಾವು 200 ಗಿಡ ನೆಟ್ಟಿದೀವಿ ಅಂದ್ರೆ 200 ಪಾರ್ಥೇನಿಯಂ ಗಿಡ ನೆಡಕ್ಕೆ ಸಾಲು ಮರದ ತಿಮ್ಮಕ್ಕ ಅಜ್ಜಿ ಅವ್ರಿಗೆ ಏನಾಗಿತ್ತು? ಯಾಕೆ ನೆಡ್ಬೇಕಾಯ್ತು? ಅವ್ರು ಪಾರ್ಥೇನಿಯಂ ಗಿಡ ನೆಡ್ತಾರ? ಇದು ಸಾರ್ವಜನಿಕರಿಗೆ ಕೇಳ್ಬೇಕು ಪ್ರಶ್ನೆನ.
ಈ ಲಂಟನ್ನ ಕ್ಲೀನ್ ಮಾಡಿಸಿ. ಇಲ್ಲಿ ನೋಡಿ, ಇಲ್ಲಿ JCB ಇದೆ, JCB ಇದೆ.
ನೋಡಿ ಇಲ್ಲಿ ಹೆಂಗಿತ್ತು ಮೊದಲು.
ಹೋಗ್ಬೇಕಾದ್ರೆ ಕ್ಲೀನ್ ಮಾಡ್ಬೇಕಾದ್ರೆ ಇದನ್ನ ನಾವೇ ಸ್ವಇಚ್ಛೆಯಿಂದ ಮನವಿ ಕೊಟ್ಟಿದ್ವಿ ತಹಸೀಲ್ದಾರ್ಗೆ, ಈ ತರ ಆಗಿದೆ, ಸಾರ್ವಜನಿಕರು ಮಲ ವಿಸರ್ಜನೆ ಮೂತ್ರ ವಿಸರ್ಜನೆ ಮಾಡಕ್ಕೆ ಹಿಂದೆ ಜಾಗನ ಬಳಸ್ಕೊಂತಿದ್ದಾರೆ, ದಯವಿಟ್ಟು ಇದನ್ನ ಸ್ವಚ್ಛತೆ ಮಾಡ್ಬಿಟ್ಟು ಹಿಂದ್ಗಡೆ ಅಲ್ಲಿ ನಿಮ್ಮ ಪಾರ್ಕಿಂಗ್ ಲಾಟಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಮನವಿ ಮಾಡಿದ್ವಿ. ಆ ಮನವಿ ಮೇಲ್ಗಡೆ ಇವರು ಪರಿಶೀಲನೆ ಮಾಡ್ಕೊಂಡು ಆ ಜಾಗನ ತೆರವು ಮಾಡಿಸ್ಬೇಕು ಅಂತೇಳಿ ಅಲ್ಲಿ ಏನು ಪಾರ್ಥೇನಿಯಂ ಗಿಡಗಳಾಗಿರ್ಬೋದು, ಇನ್ನ ಗುಂಡಿ ಇವೆಲ್ಲ ಇರ್ಬೋದು, ಅದನ್ನೆಲ್ಲ ಮುಚ್ಚಿಬಿಟ್ಟು ಕ್ಲೀನ್ ಮಾಡಿದಾರೆ ಹೊರತು ಅಲ್ಲಿ ಸಾಲು ಮರದ ತಿಮ್ಮಕ್ಕ ಅಜ್ಜಿ ಯಾವುದೇ ರೀತಿಯಾದಂಥ ಮರಗಳ ಗಿಡಗಳನ್ನ ನೆಟ್ಟಿಲ್ಲ. ಒಂದು ಗಿಡ ಹಾಕಿದರೆ ಅದು ನೇರಳೆ ಮರ ಇಲ್ಲಿ ಮುಂದ್ಗಡೆ ಕಚೇರಿ ಮುಂಭಾಗದಲ್ಲೇ ಇದೆ, ಎಲ್ಲರಿಗೂ ನೋಡ್ಬೇಕಾದಂತ ಸತ್ಯದಿದು. ಅದನ್ನ ಬಿಟ್ಬಿಟ್ಟು ಸುಳ್ಳು ಆಪಾದನೆಗಳನ್ನ ಮಾಡಬಾರ್ದು. ಅಜ್ಜಿಗೆ ಅವ್ರಿಗೆ ಆದಂತಹ ಒಂದು ಮಹತ್ವ ಇದೆ ರಾಷ್ಟ್ರದಲ್ಲಿ, ರಾಷ್ಟ್ರ ಪ್ರಶಸ್ತಿ ವಿಜೇತೆ ಆಗಿದ್ದಾರೆ ಅವರು. ಅವರು ಹೆಸರನ್ನು ದುರ್ಬಳಕೆ ಮಾಡ್ಕೊಂಡು ಇವರು ಸ್ವಇಚ್ಛೆ ವೈಯಕ್ತಿಕವಾಗಿ ಇವರು ಉಪಯೋಗಿಸ್ಕೊಳ್ತಾ ಇದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತ ಬರ್ತಾ ಇದೆ. ಈ ತರದ್ದು ಆರೋಪಗಳು ಮಾಡಬಾರ್ದು, ಕೆಲಸನ ಮಾಡಬಾರ್ದು.
ಮಸಿಬಳೆ ಅಂತ ಕೆಲಸ ಮಾಡಬಾರ್ದು.
ಸಂಘದವರಿಗೆ ಒಂದು ಮನವಿಯನ್ನು ಮಾಡ್ತಿದ್ದೇನೆ. ಸ್ವಾಮಿ, ಪರಿಸರವಾದಿಗಳು ನಮ್ಮ ಮಲೆನಾಡು ಭಾಗಕ್ಕೆ ನೀವು ಬೇಡ. ಯಾಕೆ ಅಂದರೆ ನಮ್ಮ ಮಲೆನಾಡು ಕಾಫಿ ತೋಟದವರು ಹತ್ತಿ ಗಿಡ ಮತ್ತು ಗೋಣಿ ಗಿಡ ಮತ್ತು ನೇರಳೆ ಗಿಡ ನಮ್ಮ ಕಾಫಿ ತೋಟಕ್ಕೆ ಬೇಕು, ಬೆಳೆದಿದ್ವಿ. ಅದನ್ನು ಪರಿಸರವಾದಿಗಳು ಬೆಳಿಬೇಕು ಅಂದರೆ ಹಳೆಬೀಡು ಭಾಗದಲ್ಲಿ ತುಂಬ ಈ ಗುಡ್ಡಗಳಿದ್ದಾವೆ, ಅದರಲ್ಲೋಗಿ ಲಕ್ಷಾಂತರ ಲೂಟಿ ಆಗ್ತಾಯಿದೆ ಅರಣ್ಯ ಇಲಾಖೆಯಿಂದ. ಅರಣ್ಯ ಇಲಾಖೆಯಲ್ಲಿ ವರ್ಷ ವರ್ಷ ಲಕ್ಷಾಂತರ ಗಿಡಗಳನ್ನು ನೆಟ್ಟು ನಾವು ನಟ್ಟಿವೆ ಅಂತ ಬಿಲ್ ತಗೊಳ್ತಾರೆ. ಮಾನ್ಯ ಉಮೇಶ್ರವರೇ, ನಿಮಗೊಂದು ನಾನು ಮನವಿ ಮಾಡ್ತಿದ್ದೇನೆ ಅಂತ ಲಕ್ಷಾಂತರ ಗಿಡಗಳು ನಟ್ಟವನ್ನು ಅಲ್ಲಿ ಹೋಗಿ ಪೋಷಣೆ ಮಾಡಿ ಅದನ್ನು ಬೆಳೆಸಿ ನೀವು. ಯಾಕೆಂದರೆ ಬಯಲುಸೀಮೆ ಜಾಗದಲ್ಲಿ ತುಂಬ ಖಾಲಿ ಜಾಗ ಇದೆ, ಗುಡ್ಡಗಳಿದೆ, ಅಲ್ಲಿ ಪ್ರಾಣಿಗಳಿಗೆ ತುಂಬ ಅವಶ್ಯಕತೆ ಇದೆ.
ನೋಡಿ, ಏನೂ ಹಾಕಿಲ್ಲ.
ಯಾಕೆಂದ್ರೆ ನಾನು ನೋಡಿದ ಹಾಗೆ ಪುರದಮ್ಮ ಜಾಗದಲ್ಲಿ ತುಂಬ ಗಿಡಗಳು ನಟ್ಟು ಅಲ್ಲಿ ಕುರಿಗಾಯಿಗಳು ಮತ್ತು ದನಗಾಯಿಗಳು ತುಂಬ ದನಗಳನ್ನ ಬಿಟ್ಟು ಹೋಗಿ ಹೋಗಿ ಆಗಿದ್ದಾವು, ಅವು ಯಾವೂ ಇಲ್ಲ ಅಲ್ಲಿ. ಆದ್ದರಿಂದ ನಿಮಗೆ ಒಂದು ಮನವಿ, ಅಲ್ಲಿ ತುಂಬ ಗಿಡಗಳು ನಟ್ಟು ನೀವು ಅಲ್ಲಿ ಬೆಳೆಸಿ ಪೋಷಣೆ ಮಾಡಿ ಅಂತ ನಮ್ಮ ಮನವಿ ಮಾಡ್ತೀವಿ. ಹಾಗೆ ಪ್ರಾಣಿ ದಯಾ ಸಂಘದವರು ಈಗಾಗಲೇ ಸೆಲೆಬ್ರಿಟಿಗಳು ಸುಪ್ರೀಂ ಕೋರ್ಟ್ನ ಆರ್ಡರ್ ಕೊಟ್ಟಿದೆ ಒಂದು, ಏನೋ ನಾಯಿಗಳನ್ನ ಹಿಡೀರಿ ಅಂತ. ನೀವು ಪ್ರಾಣಿ ದಯಾ ಸಂಘದವರು ಪ್ರಾಣಿ ಸಾಕತ್ತಿದ್ರೆ ಈ ಮಲೆನಾಡು ಭಾಗದಲ್ಲಿ ತುಂಬ ಆನೆಗಳಿದ್ದಾವೆ, ಮತ್ತು ಜಿಂಕೆಗಳಿದ್ದಾವೆ, ನಮ್ಮ ಕಾಫಿ ತೋಟಕ್ಕೆ ತುಂಬ ತೊಂದರೆ ಕೊಡ್ತಿದ್ದೇವೆ. ಅದು ಇಲ್ಲಿ ನಾಯಿಗಳು ಈ ಭಾಗದಲ್ಲಿ ಎಲ್ಲಿ ಹೋದ್ರು, ನಾನೇ ಹಾಸನ ಒಂದು ಹೋದಾಗ ನಡ್ಕೊ ಹೋಗ್ತಿದ್ದೆ, ನನ್ನೇ ನಾಲ್ಕು ನಾಯಿ ಅಡ್ಡಾಕಿಂದು ಹಾಸನ ಹೋಗಿದ್ದರೆ ನಾನು ಎದುರಿಸಿ ಓಡಿಸಿದೆ. ಅಲ್ಲಿ ನಾನು ಸ್ವಲ್ಪ ಈ ಎಳವ, ನಾನು ಓಡೋಕೆ ಹಾಕಿ ನಾನು ತಿಂದು ಒಂದು ಮಾಡಿದ್ದೆ ಅಷ್ಟು.
ಇದೆ ಎಂಥದೋ ನೇರಳು ಮರ
KEB ಕಂಬಕ್ಕೆಲ್ಲ ತಿರುಳಕ್ಕೆ
ಹಾಂ.
ಇದೆ, ಆ ನೇರಳು ಮರದ ರಂಬೆನ ಕಟ್ ಮಾಡಿ ಈ ಸೈಡಿಗೆ ಹಾಕಿದ್ದಾರೆ.
ಹ್ಞೂ.
ಅದನ್ನ ಇವರು ದೊಡ್ಡ ದೊಡ್ಡ ಮರ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ತಾ ಇದ್ದಾನೆ.
ಈ ಜಾಗದಲ್ಲಿ ಯಾವುದು ಮರಗಳಿರ್ಲಿಲ್ವಾ?
ಯಾವ್ದು ಇಲ್ಲ, ಎಲ್ಲ ತೋರಿಸಿದ್ವಲ್ಲ, ಲಂಟನ್ ಇದೆ ಅಷ್ಟೇ.
ಏ ತೋರಿಸಿ ಸರ್, ನೀವು ಬುಡ ತೀರ್ಸಿ ನೋಡಿ ಸರ್, ತೋರಿಸ್ಕೊಳ್ಳ ಸರ್.
ಆಮೇಲೆ ಅಲ್ಲೊಂದು
ಮರ ಇಲ್ಲ.
ಎಲ್ಲಿ ಬುಡ ಕಿತ್ತಾರೆ ಸರ್?
ನೇರಳು ಮರ ಇದೆ, ಆ ನೇರಳು ಮರ ಬಿಟ್ಟಿದ್ದಾರೆ.
ಯಾವ್ದಾ
ಹಾಂ.
ಇದು ಕಟ್ಟಡ ಕಟ್ಟೋದಕ್ಕೆ ಇರುವಂತ ಜಾಗ, ಇವರು ಮರ ಬೆಳೆಯೋದಕ್ಕಲ್ಲ.
ಜಾಗ?
ಆದ್ರೂ ಕೂಡ ಇದಾವ ಮರ, ಓಕೆ ಒಪ್ಕೊಳ್ಳೋಣ, ಕಿತ್ತಿಲ್ಲ.
KEB clean ಮಾಡ್ದೆ ಹೋದ್ರೆ ಹೆಂಗಾಗುತ್ತೆ ಹೇಳಿ?
ಹ್ಞೂ.
ಇಲ್ಲಿರೋದು ನೋಡಿ ಸರ್, ನೀವು ಇಲ್ಲೇ ಕಣ್ಣಲ್ಲಿ ನೋಡ್ತಾ
ಕರೆಂಟ್ ಹೊಡೆದು ಯಾರೋ ಜನ ಸತ್ತೋಗ್ತಾರೆ. ಕ್ಲೀನ್ ಮಾಡೋದು.
ಹೌದು.
ಯಾವ್ದಾರು ಒಂದ್ ಮರ ಇದೆಯಾ?
ಬಿಟ್ಟಿಯಾರಲ್ಲ ಅಲ್ಲಿ
ಅಲ್ಲ, ಮರ ಏನಿದೆ ಮರ ಬಿಟ್ಟಿದ್ದಾರೆ, ಗಿಡ ಇದು ಹಳ ಬೆಳೆದಿರೋದನ್ನ ಮಾತ್ರ ತಾನೇ ಕ್ಲೀನ್ ಮಾಡಿರೋದು.
ನೋಡಿ. ಈಗ ಸಾಹೇಬ್ರೆ, ಈಗ
ಖಂಡಿತವಾಗ್ಲೂ, ಯಾಕಂದ್ರೆ JCB ಮರ
ಹಾಂ, ಹೇಳಿ ಹೇಳಿ ಸರ್.
ಒಂದು ಮಾತು ಹೇಳ್ತೀನಿ ತಡಿ.
ಕೀಳ್ಬೇಕಾದ್ರೆ ಮಣ್ಣು ಸಮೇತ ತೆಗಿತಾರೆ.
ಸಚಿನ್ ಸಚಿನ್ ಒಂದ್ ನಿಮಿಷ.
ಅಂತದ್ ಯಾವ್ದಾದ್ರು ಒಂದು ಸ್ಪಾಟ್ ಇದ್ರೆ ಫೈಂಡ್ ಔಟ್ ಮಾಡಿ.
ಒಂದು ನಿಮಿಷ, ಒಂದು ನಿಮಿಷ ಸರ್,
ಸಚಿನ್,
ಅವ್ರು ಮುಗೀತು
ಒಂದು ನಿಮಿಷ. ಹಾಂ, ಹೇಳಿ ಸರ್.
ನಾವು ಏನು ಮನವಿ ಕೊಟ್ಟಿದ್ವಿ ತಹಸೀಲ್ದಾರ್ಗೆ, ಇಲ್ಲಿ ಜಾಗನ ಕ್ಲೀನ್ ಮಾಡಬೇಕು. ಯಾವ ಕಾರಣಕ್ಕೋಸ್ಕರ ಮನವಿ ಕೊಟ್ಟಿದ್ವಿ ಅಂದ್ರೆ, ಇಲ್ಲಿ ಮಲ ವಿಸರ್ಜನೆ ಮತ್ತು ಮೂತ್ರ ವಿಸರ್ಜನೆ ಮಾಡ್ತಾರೆ, ಎಲ್ಲ ಕೆಟ್ಟದಾಗತ್ತೆ ಅಂತ ಹೇಳ್ತು.
ಅಲ್ಲ, ಆ ಕಡೆ ಅಕ್ಕಪಕ್ಕ ಮನೆಯವರಿಗೆಲ್ಲ ಕಾಣಿಸುತ್ತೆ.
ಇವತ್ತು ಪ್ರತ್ಯಕ್ಷವಾಗಿ ಒಂದು ಉದಾಹರಣೆ ಕೊಡ್ತೀನಿ ಮಾಧ್ಯಮ ಮಿತ್ರರೇ. ಇವತ್ತು ದಿವ್ಯ ಕಾನ್ವೆಂಟು ಈ ಹಿಂದೆ ಕಿಟಕಿ ಬಾಗಿಲುಗಳನ್ನೆಲ್ಲ ಕ್ಲೋಸ್ ಮಾಡ್ಕೊಂಡು ಮಕ್ಕಳಿಗೆ ಪಾಠ ಮಾಡೋಂಥ ಪರಿಸ್ಥಿತಿ ಬಂದಿತ್ತು. ಇವತ್ತು ಸುಸಜ್ಜಿತವಾಗಿ ಒಳ್ಳೆ ಗಾಳಿ ಸೇವನೆ ಮಾಡ್ಕೊಂಡು ಮಕ್ಕಳು ಎಲ್ಲ ಪಾಠ ಕೇಳೋಂಥ
ಹಾ, ಮಾಡ್ತೀನಿ.
ಸತ್ಯ.
ವ್ಯವಸ್ಥೆ ಬಂದಿದೆ. ಇದು ಒಳ್ಳೆ ಕಾರ್ಯನ ಕೆಟ್ಟ ಕಾರ್ಯನ ಮಾಡಿರೋದು ತಹಸೀಲ್ದಾರ್ ಅನ್ನೋದನ್ನ ನೀವೇ ಆತ್ಮಾಲೋಚನೆ ಮಾಡ್ಕೋಬೇಕಾಗಿದೆ ಇವತ್ತು.
ಮತ್ತು ಸಾರ್ವಜನಿಕರೇ ಹೇಳ್ತಾ ಇದ್ದಾರೆ ಎಲ್ಲ.
ಇಲ್ಲಿರೋ ಮನೆಗಳೇನಿದೆ ಇವೆಲ್ಲ ಇವರು ವಾಸ ಮಾಡುವಂಥವ್ರು, ನಾಗರಿಕರು ವಾಸ ಮಾಡುವಂಥ ಮನೆಗಳು. ಇಲ್ಲಿ ಬಂದು ಮೂತ್ರ ಮಾಡುವಾಗ ಅವರಿಗೆ ಇಲ್ಲಿ ಮೂತ್ರ ಮಾಡೋರು ಕಾಣಿಸ್ತಾರೆ, ಆದ್ರೆ ಅವ್ರು ಒಳಗಡೆಯಿಂದ ನೋಡೋರಿಗೆ ಹೊರಗಡೆ ಅಟ್ಲೀಸ್ಟ್ ಮುಖ ಹಾಕಿ ನೋಡಂಗೆ ಇಲ್ಲ. ಯಾವಾಗ್ಲೂ ಯಥೇಚ್ಛವಾಗಿ ಆಫೀಸಿಗೆ ಬರೋದ್ರಿಂದ ತಾಲೂಕು ಕಚೇರಿಗೆ ಇಲ್ಲಿ ಸಾರ್ವಜನಿಕರು ಬಂದು ಗಲೀಜು ಮಾಡ್ತಾ ಇದ್ರು. ಈಗ ಇಲ್ಲಿ ಮಾಡ್ತಾ ಇಲ್ಲ. ಬೇರೆ ಅದಕ್ಕೆ ಆದಂತ ಬೇರೆ ವ್ಯವಸ್ಥೆ ಎಲ್ಲ ಇದ್ರೂ ಕೂಡ ಅದನ್ನ ಬಳಸ್ತಾ ಇರ್ಲಿಲ್ಲ. ಕಾಡಲ್ಲಿ ಬರೋದು, ಹೊರಗಡೆ ಇಲ್ಲಿ ಲಂಟನ್ ಜಾಗದಲ್ಲಿ ಮೂತ್ರ ವಿಸರ್ಜನೆ ಮಾಡೋರು, ಶಾಲೆಗಳು, ಅಲ್ಲಿರೋ ಮನೆಗಳು ಯಾರು ಕೂಡ ಮನೆ ಹತ್ರ ಇರಂಗಿರ್ಲಿಲ್ಲ.
ಚೇತನ್
ಯಾಕೆಂದ್ರೆ ಮೂತ್ರ ವಿಸರ್ಜನೆ ಮಾಡೋದನ್ನ ಹೆಣ್ಮಕ್ಳಾಗ್ಲಿ ಅವರಾಗ್ಲಿ ಇವರಾಗ್ಲಿ ಎಷ್ಟು ಅಂತ ನೋಡೋದು ಗಲೀಜನ್ನ. ಇದು ಅವ್ರ ಗಮನಕ್ಕೂ ಬಂದಿದೆ, ನಮಗೂ ಕೂಡ ಮನವಿ ಮಾಡಿದ್ರು ಯಾರೋ ಸಾರ್ವಜನಿಕರು. ಅದನ್ನ ನಾವು ಅವ್ರ ಗಮನಕ್ಕೆ ತಂದು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡ್ಸಿದ್ದಾರೆ. ದೊಡ್ಡ ದೊಡ್ಡ ಮರ ಯಾವ್ದು ಇಲ್ಲ, ಮರ ಇದ್ದದ್ದು ಇಲ್ಲೆಲ್ಲ ನಾವು ಫೋಟೋದಲ್ಲಿ ತೋರಿಸಿದೀವಿ, ಅಲ್ಲೇ ಬಿಟ್ಟಿದ್ದಾರೆ.
ಅಲ್ಲ, ಅಲ್ಲೇ ಬಿಟ್ಟಿದ್ದಾರೆ, ಅಲ್ಲೇ ಬಿಟ್ಟಿದ್ದಾರೆ.
ಮರದ ಕೊಂಬೆಗಳು ಏನ್ ನೆಲಕ್ಕೆ ಮುಟ್ಟಿದ್ದು ಅದನ್ನ ತಗೊಬಂದು ಲಾಟ್ ಹಾಕಿದ್ದಾರೆ. ಅದು ಹಂಗ ಅಂದ ತಕ್ಷಣನೇ ಅಲ್ಲ, ಮರದ ರಂಬೆ ಕಡ್ದಿದ್ದಾರೆ. ರಂಬೆ ಕಡ್ದಾಗ ಕ್ಲೀನ್ ಮಾಡುವಾಗ ವೆಹಿಕಲ್ ಪಾಸ್ ಆಗುವಾಗ ರಂಬೆ ತೆಗೆದೇ ತೆಗಿತಾರೆ. ಮರಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಹಾನಿಯಾಗಿಲ್ಲ.
ಕೆಲವೇ ಮರಗಳು
ಅದು ಅವ್ರು ನೆಟ್ಟು ಮರ ಯಾವೂ ಇಲ್ಲ ಇಲ್ಲಿ,
ಮರ ತೆಗೆ ತೊಂದ್ರೆ
ಕೆಲವೇ ಮರಗಳು.
ಇರೋದಿಲ್ಲಿ.
ಅನ್ನಕ್ಕಿಂತ ಸಾಲು ಮರದ ತಿಮ್ಮಕ್ಕನವ್ರು ಇಲ್ಲಿ ಬಂದು ಗಿಡಗಳನ್ನೇ ನೆಟ್ಟಿಲ್ಲ.
ನೆಟ್ಟವೇ ಇಲ್ಲ ಇಲ್ಲಿ ಏನುವೆ.
ಇದು ಸುಳ್ಳು ಆರೋಪ, ಶುದ್ಧ ಸುಳ್ಳು. ಈ ಸುಳ್ಳು ಹೇಳ್ಕೊಂಡು ಯಾಕೆ ಬಾಳ್ವೆ ಮಾಡ್ಬೇಕು?
ಅವ್ರು ಪ್ರೂವ್ ಮಾಡಲಿ ನೆಟ್ಟಿದ್ದು ಅನ್ನೋದ ಅವ್ರು ಬಂತು. ಉಮೇಶ್ ಅವರು ಪ್ರೂವ್ ಮಾಡಲಿ.
ಇದು ಹೇಳ್ದಲ್ಲ, ಇದು ಭಾರಿ ಒಳ್ಳೇದು ನೋಡಿ ಪಾಪ.
ಹೌದು, ಇವತ್ತು ನೋಡಿ ಉದಾಹರಣೆ ನಾನು ಕೊಟ್ಟೆ.
ಆ ಸ್ಕೂಲ್ ಮಕ್ಕಳು ಪಾಪ
ಇವತ್ತು ಸ್ಕೂಲ್ ಮಕ್ಕಳು ಬೆವರು ಕಿತ್ಕೊಂಡು ಒಳಗಡೆ ಪಾಠ ಕೇಳೋಂಥ ಪರಿಸ್ಥಿತಿ ಇತ್ತು.
ಕಿಟಕಿನೇ ತೆಗಿತಿರ್ಲಿಲ್ಲ ಬಾಗಿಲು.
ನಾವು ಕಿಟಕಿನೇ ತೆಗಿತಿರ್ಲಿಲ್ಲ. ಇವತ್ತು ಕಿಟಕಿ ತಕ್ಕಂಡು ಪಾಠ ಮಾಡ್ತಾ ಇದಾರೆ ಅಂದ್ರೆ ಇದಕ್ಕೆ ನಾವು ಧನ್ಯವಾದಗಳನ್ನ ಹೇಳ್ಬೇಕು.
ಅಲ್ಲೇ ನೋಡಿ ಸ್ವಲ್ಪ ಬಿಟ್ಟಿದ್ದಾರೆ ಕರೆಂಟು.
ಪಾಪ.
ಯಾರಿಗೆ? ನಮ್ ತಹಶೀಲ್ದಾರ್ಗೆ.
ಹಾ,
ತಹಶೀಲ್ದಾರ್ ಹೆಸರೇ ಗೊತ್ತಿಲ್ಲ ನಮಗೆ, ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಇವತ್ತು
ಗೊತ್ತಿಲ್ಲ ಗೊತ್ತಿಲ್ಲ
ಹೋಗಿ ನೋಡೇ ಇಲ್ಲ.
ನಮಗೆ ಗೊತ್ತಿಲ್ಲ.
ಯಾರು ಅಂತೇಳಿ. ನಾವೊಂದು ಮನವಿ ಕೊಟ್ಟಿದ್ವಿ, ಆ ಮನವಿ ಪ್ರಕಾರ ಮಾಡ್ಕೊಂಡು ಹೋಗಿದ್ದಾರೆ.
ಶ್ರೀಧರ್
ಅದು ಬಿಟ್ಬಿಟ್ಟು ಈ ಕಪ್ಪು ಮಸಿ ಬೆಳೆದಿದೆಯಲ್ಲ, ಸ್ಥಳೀಯರಾದಂತ ಉಮೇಶ್ ಅವರು ಇದನ್ನ ಅರ್ಥ ಮಾಡ್ಕೋಬೇಕು. ಈ ತರ ಆರೋಪಗಳನ್ನ ಮಾಡಕ್ ಹೋಗ್ಬಾರ್ದು. ನಮ್ಮ ಬೇಲೂರಿನವರೇ ಆದ್ರಿಂದ ನಾವೇನು ಮಾತಾಡಕ್ ಹೋಗ್ತಿಲ್ಲ. ದಯವಿಟ್ಟು ಇದನ್ನೆಲ್ಲ ಆಲೋಚನೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಅಜ್ಜಿ ಹೆಸರನ್ನ ಬಳಸ್ಕೊಂಡು ನಿಮ್ಮ ವೈಯಕ್ತಿಕವಾಗಿ ನೀವು ಒಂದು ಹಿತಗಳದನ್ನ ಮಾಡಕ್ ಹೋಗ್ಬಾರ್ದು. ಸಾರ್ವಜನಿಕ ಹಿತದೃಷ್ಟಿಯಿಂದ ಇವತ್ತು ಮಾಡಿರೋಂಥ ಕೆಲಸ ಹೃದಯಪೂರ್ವಕವಾಗಿ ನಾವು ತಹಸೀಲ್ದಾರ್ಗೆ ಧನ್ಯವಾದಗಳನ್ನ ತಿಳಿಸ್ಬೇಕು.
ಖಂಡಿತ.
ನ್ಯಾಯಾಂಗ ಕಾರ್ಯಾಂಗ ಎಷ್ಟು ಇಂಪಾರ್ಟೆಂಟು, ಕಾರ್ಯಾಂಗ ಮಾಡೋರಿಗೂ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ. ನಾವು ಅವರಿಗೆ ಮುಕ್ತವಾದ ಅವಕಾಶ ಕೊಡಬೇಕು ಅಲ್ವಾ? ಏನು ತಪ್ಪೇನೋ ನಡೆದಿಲ್ಲಲ್ವಾ? ನಾವು ಅವ್ರ ಪರ ಇದ್ದೀವಿ ಅಂದರೆ ಅವ್ರು ಒಳ್ಳೆ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ, ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ತಾಲೂಕು ಸಾರ್ವಜನಿಕರು. ಅದನ್ನು ನಾವು ಹೇಳಕ್ಕೆ ಬಯಸ್ತಾ ಇದ್ದೀವಿ. ಇನ್ನೂ ಒಂದು ತಿಂಗಳಾಗಿದೆ ಬಂದು ಅವರು, ಇನ್ನೂ 2-3 ವರ್ಷ ಇಲ್ಲ ಯಗ್ಚಿ ಇರ್ಬೋದು, ಇನ್ನೇ ಏನೇ ಒಂದು ತಾಲೂಕಲ್ಲಿ ಏನೇನು ಸಮಸ್ಯೆ ಇದೆ, ಮಾಜಿ ಸೈನಿಕರಿದ್ದಾರೆ, ಅವರಿಗೆಲ್ಲ ಸಂಪೂರ್ಣವಾಗಿ ಅರ್ಥ ಇದೆ ಏನೇನು ಮಾಡಬೇಕು, ಅಭಿವೃದ್ಧಿ ಹೆಂಗೆ ಮಾಡಿಸ್ಬೇಕು ಅನ್ನೋದು ಖಂಡಿತವಾಗಿದೆ.
ಹಲವಾರು ಕೆಲಸ ಮಾಡ್ಬೇಕು ಪಾಪ.
ಉಮೇಶ್ ಅವರೇ ಇದಕ್ಕೆಲ್ಲ ನೇರ ಆರೋಪ. ಅಜ್ಜಿ ಪಾಪ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ರಾಜ್ಯ ಮಟ್ಟದಲ್ಲೂ ಹೆಸರು ಮಾಡಿದೆ, ವಿಶ್ವ ಮಟ್ಟಕ್ಕೆ ಅವ್ರ ಹೆಸರು ಏಕ ಪದ್ಮಶ್ರೀ ಅಂದಮೇಲೆ ವಿಶ್ವಕ್ಕೂ ತಲುಪಿರುತ್ತೆ. ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಸಾಧನೆ ಮಾಡಿದ್ದಾರೆ, ಪುರಸ್ಕೃತ ಸಿಕ್ಕಿದೆ ಅಂತ ಅವ್ರ ಮೇಲೆ ಗಂಭೀರ ಆರೋಪ ಇದೆ. ಇದು ಸತ್ಯವಾಗಿ ಸುಳ್ಳು ಆರೋಪ, ಇದು ಕಾಣದ ಕೈಗಳು ಷಡ್ಯಂತ್ರ ನಡೆಸ್ತಾ ಇದೆ.
ಖಂಡಿತ.
ತಹಶೀಲ್ದಾರ್ ಮೇಲೆ ಗಂಭೀರವಾದ ಆರೋಪ ಮಾಡಿದಾರಲ್ಲ ಉಮೇಶ್ ಅವರು, ಉಮೇಶ್ ಅವ್ರ ಮೇಲೆ ಒಂದು ಗಂಭೀರವಾದ ಆರೋಪ ಇದೆ.
ಇಲ್ಲ, ಇವ್ರು ನಿಂತ್ಕೊಳ್ಳಿ.
ಏನು ಸಚಿವ ಸಂಪುಟ ದರ್ಜೆಯ ಸಾಲು ಮರದ ತಿಮ್ಮಕ್ಕ ಅಜ್ಜಿ ಅವರಿಗೆ ಏನು ಸರ್ಕಾರ ನೀಡುವಂಥ ವೆಹಿಕಲ್ನ ಅವರೇ ದುರುಪಯೋಗ ಪಡಿಸ್ಕೊಂಡಿದ್ದಾರಂತ ರಾಜ್ಯ ಮಟ್ಟ ತುಂಬ ನ್ಯೂಸ್ ಆಗಿದೆ, ಆಯ್ತಾ? ಅಂಥದ್ನ ಪರಿಗಣನೆ ಮಾಡ್ದಲೆ ಇಲ್ಲಿ ಅಂದರೆ ಸಿಟಿ ಒಳಗಡೆ ಬಂದು ಸೈರನ್ ಹಾಕೋದು, ಅವ್ರು ಕೂತಿರಲ್ಲ, ಅಜ್ಜಿ ಇರಲ್ಲ, ಅಜ್ಜಿ ಇಲ್ದಲೇ ಇದ್ದಾಗ ಇವ್ರು ದುರುಪಯೋಗ ಪಡಿಸ್ಕೊಂಡಿದ್ದು ರಾಜ್ಯ ಮಟ್ಟದಲ್ಲೆಲ್ಲ ನ್ಯೂಸ್ ಆಗಿದೆ.
ಯಾವ ಥರ ದುರುಪಯೋಗ ಪಡಿಸ್ಕೊಂಡು ಯಾವ ಥರ ಅಂತ ಬಿಡಿಸಿ ಹೇಳಿ ಸರ್. ಹ್ಞೂ.